ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ನಾಡ ದೊರೆ ಕಾಡಿಗೆ ಹೋದಾಗ ಎಷ್ಟೊಂದು ಅದ್ಭುತವಾದ ಬದಲಾವಣೆಯನ್ನು ಕಾಣಬಹುದು, ಆ ಜನ ಎಷ್ಟು ಖುಷಿ ಪಡ್ಬೋದು, ಅವರ ಸಮಸ್ಯೆಗಳು ಎಷ್ಟು ಪರಿಹಾರ ಆಗಬಹುದು, ಬಗೆಹರಿಸಬಹುದು, ಅಧಿಕಾರಿಗಳಿಗೆ ಯಾವ ರೀತಿ ಚಾಟಿ ಬೀಸಬಹುದು, ಆ ಜನರ ಬದುಕಿನಲ್ಲಿ ಬದಲಾವಣೆ ತರಬಹುದು ಅನ್ನೋದಕ್ಕೆ ಇವತ್ತು ಮೈಸೂರು ಜಿಲ್ಲೆಯ HD ಕೋಟೆ ಒಂದು ಪ್ರದೇಶಕ್ಕೆ ಹೋಗಿದ್ರು. ಯಾರು? ನಮ್ಮ ಮುಖ್ಯಮಂತ್ರಿಗಳು. ಕೆರೆಹಾಡಿ ಅಂತ ಒಂದು ಗ್ರಾಮ, ಅಂದ್ರೆ ಅಲ್ಲಿ ಒಂದು ಕೆರೆಹಾಡಿ ಅಂತದು HD ಕೋಟೆ ಅಂತರ. ಅದ್ರ ಒಳಗಡೆ ಅರಣ್ಯವಾಸಿಗಳು ಅವರು, ಬುಡಕಟ್ಟು ಜನಾಂಗ, ಆದಿವಾಸಿಗಳು. ಅವರೊಟ್ಟಿಗೆ 2 ತಾಸು ಇವತ್ತು ಕೂತ್ಕೊಂಡು ಅವರ ಸಮಸ್ಯೆಗಳನ್ನು ಕೇಳಿದ್ರು ಮುಖ್ಯಮಂತ್ರಿಗಳು. ಪಕ್ಕದಲ್ಲಿ ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ. ಅವ್ರ ಜೊತೆಗೆ ಕುಣಿದಿದ್ದು, ಕುಪ್ಪಳಿಸಿದ್ದು, ಆಮೇಲೆ ಕೋಲಾಟ ಆಡಿದ್ದು, ಆಮೇಲೆ ಅವರ ಭಾವನೆಗಳನ್ನು ಹಂಚಿಕೊಂಡಿದ್ದು, ಆಮೇಲೆ ಎಲ್ಲಕ್ಕಿಂತ ಮುಖ್ಯ ಅವರು ಒಟ್ಟಿಗೆ ಕೂತ್ಕೊಂಡು ಅವ್ರು ಕೊಟ್ಟಂತ ಜೇನುತುಪ್ಪ ತಿಂದ್ರು, ಆಮೇಲೆ ಗೆಣಸುಗಳನ್ನು ತಿಂದ್ರು. ಬಹಳ ಉತ್ತಮವಾದಂತ ಇವತ್ತು ಬೆಳವಣಿಗೆ. ಮುಖ್ಯಮಂತ್ರಿಗಳು ಇಂಥ ಕೆಲಸ ಮಾಡಬೇಕು. ಒಬ್ಬ ಜನಪ್ರತಿನಿಧಿ, ಒಬ್ಬ ದೊರೆ, ಒಬ್ಬ ಮುಖ್ಯಮಂತ್ರಿಗಳು ಅಂದ್ರೆ ಇದುವರೆಗೆ 3 ತಲೆಮಾರು ಆದಿವಾಸಿಗಳ ಹೋದ್ರೂ ಸಹ ಒಬ್ಬ ಮುಖ್ಯಮಂತ್ರಿ ಆಗಲಿ ಅಲ್ಲಿ ಹೋಗಿರ್ಲಿಲ್ಲ. ಇವರೇ ಫಸ್ಟ್ ಮುಖ್ಯಮಂತ್ರಿಗಳು. ಈ ಅರಣ್ಯವಾಸಿ, ಆದಿವಾಸಿ, ಬುಡಕಟ್ಟು ಜನಾಂಗದ ಜೊತೆಗೆ ಕೂತು ಮಾತಾಡಿ ಹರಟೆ ಹೊಡೆದಿದ್ದು, ಅವರ ಸಮಸ್ಯೆಗಳನ್ನು ಆಲಿಸಿದ್ದು. 2 ಗಂಟೆಗಳ ಕಾಲ ಕೂತ್ಕೊಂಡಿದ್ದಾರೆ. ಏನೇನು ಅಲ್ಲಿ ನಡೀತು ಅನ್ನೋದನ್ನ ಬಹಳ ಉತ್ತಮವಾದಂತ ರೀತಿಯಲ್ಲಿ ಇದೆ. ಇದು ನೋಡ್ಲೇಬೇಕು. ಅಂದ್ರೆ ಇದನ್ನ ಜನಪ್ರತಿನಿಧಿಗಳು ನೋಡ್ಬೇಕು, ಸಾಮಾಜಿಕ ವ್ಯವಸ್ಥೆಯಲ್ಲಿ ಇರೋರು ನೋಡ್ಬೇಕು. ಏನು ಬದಲಾವಣೆಯನ್ನ ಒಬ್ಬ ಜನಪ್ರತಿನಿಧಿ ತರಲಿಕ್ಕೆ ಸಾಧ್ಯತೆ ಇದೆ. ಒಬ್ಬ ರಾಜಕಾರಣಿ, ಮಂತ್ರಿಗಳು, ಶಾಸಕರು, ಮುಖ್ಯಮಂತ್ರಿಗಳು ಎಂತ ಒಂದು ಬದಲಾವಣೆಯನ್ನು ತರಬಹುದು, ಎಷ್ಟು ಖುಷಿ ಕೊಡಬಹುದು ಜನರಿಗೆ, ಮತದಾರನ ಎಷ್ಟು ಪ್ರೀತಿಯಿಂದ ಅವರ ಪ್ರೀತಿಯನ್ನು ಗಳಿಸಬಹುದು ಅನ್ನೋದಕ್ಕೆ ಇವತ್ತು ಬೆಸ್ಟ್ ಎಕ್ಸಾಂಪಲ್ ಇದು. ನಿಮ್ಗೆ ಏನ್ ನಡೀತು ಆ ಎಲ್ಲ ಘಟನೆಗಳನ್ನು ಈಗ ತೋರಿಸ್ತೀನಿ ನೋಡಿ.
ಅಣ್ಣ ಸ್ವಲ್ಪ ಕೈ, ಅಣ್ಣ ಸ್ವಲ್ಪ ಮೊಬೈಲಿಂದ.
ಕೈ ಇಡು. ಕೈ ಕೈ ಇಡು.
ಅಲ್ಲಿ ಅಲ್ಲಿ ಆಡಿ ಆಡಿ
ಆಡಿ ಆಡಿ ಬರ್ಬೇಕು.
ಮಾಡ್ತಾ ಇದೀಯಾ?
ಕೂತ್ಕೋ ಕೂತ್ಕೋ.
ಇಲ್ಲಿ ಮಾಡ್ತಾ ಇದೀಯ? ಹಾ, 1.5 ಗುಂಟೆನಾ? ಹಾ, ಇನ್ನು ಎಷ್ಟಿದಾವೆ ಇನ್ನು ಈ ತರ ಉಳಿದಿರೋವು?
ಸರ್, ಇನ್ನೂ ಆಲ್ಮೋಸ್ಟ್ ಇಲ್ಲಿ 190 ಹಾಡಿಯಲ್ಲಿ ಸರ್. ಟೋಟಲ್ ಎಲ್ಲ 4,500-5,000 ಮೇಲೆ ಇದೆ ಸರ್ ಪೆಂಡಿಂಗ್ ಕುಟುಂಬಕ್ಕೆ.
ಅಲ್ಲ, ಯಾಕೆ ಮಾಡ್ತಾ ಇಲ್ಲ?
ಸೊ ಅದೇ ಸರ್, ಫಾರೆಸ್ಟ್ ಆಕ್ಟ್ ಅಡಿಯಲ್ಲಿ ಹಿಂದೆ ಎಲ್ಲ ಪೆಂಡಿಂಗ್ ಇದ್ಬಿಟ್ಟಿದೆ ಸರ್. ಮತ್ತೆ ಸ್ಟಾರ್ಟ್ ಮಾಡಿ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ ಸರ್.
ನೀನ್ ಫಾರೆಸ್ಟ್ನವಳೇನಮ್ಮ?
ಸರ್, ಹೌದು ಸರ್, ಹೌದು
ನಾಗರಹೊಳೆ.
ಆ DCF ಯಾಕೆ ವಿಳಂಬ ಆಗಿರೋದು?
ಸರ್, ಇವಾಗ ಹೌದು ಸರ್, ಹೌದು ಸರ್. ಸರಿ, ಇವಾಗ 2577 ಜನಕ್ಕೆ ಸೆಟ್ಲ್ ಆಗಿದೆ ಸರ್.
ಅದ ಆಯ್ತಪ್ಪ, ಈಗ ಆಗಿರೋದಲ್ಲಮ್ಮ, ಈಗ ಆಗದಿರೋವು ಯಾಕಾಗಿಲ್ಲ?
ಬಾಕಿ ಅರ್ಜಿ ರಿಜೆಕ್ಟ್ ಆಗಿದೆ ಸರ್. ದಾಖಲಾತಿ ಇಲ್ಲ ಸರ್, ಮತ್ತೆ ಅರ್ಜಿ ಬಂದಿರಲಿಲ್ಲ. ಇವಾಗ ನಾವು ಅದನ್ನ ತಗೊಂಡು ಮತ್ತೆ ಕನ್ಸಿಡರ್ ಮಾಡ್ತಾ ಇದ್ದೀವಿ ಸರ್, ಕನ್ಸಿಡರ್ ಮಾಡ್ತಾ ಇದ್ದೀವಿ ಸರ್. ಈಗ
ಹಾ
ಇಲ್ಲೇ taluk officer sir, HD Kote taluk officer sir, taluk tribal officer sir.
ಹಾ, ಯಾಕೆ ಏನ್ ತೊಂದರೆ ಏನು? What is the problem?
Sir, ಈಗ ಅಪ್ಲಿಕೇಶನ್ಸ್ 3000 ಹಾಕಿರೋದ್ರಲ್ಲಿ 1000 ಚಿಲ್ಲರೆ ಕ್ಲಿಯರ್ ಆಗಿದೆ ಸರ್. ಈಗಿನ 633 ಈಗ ಸರ್ವೆ ಆಗಬೇಕು ಸರ್.
600.
633 ಈಗ ETS survey ಆಗ್ಬೇಕು ಸರ್.
ಹಾ,
ETS survey ಆದರೆ ಈ ಡಿಸೆಂಬರ್ ಎಂಡಷ್ಟರಲ್ಲಿ
ಅಲ್ಲ, why it is delaying ಅಂತ.
ಅಲ್ಲಿ ಅವರು ರೆಕಾರ್ಡ್ ಸಬ್ಮಿಟ್ ಮಾಡೋದ್ರಲ್ಲಿ ಈಗ ಅರಣ್ಯ ಹಕ್ಕು ಕಾಯ್ದೆ ಪ್ರಕಾರವಾಗಿ ಅವರು ಎಂಜಾಯ್ಮೆಂಟಲ್ಲಿ ಇರಬೇಕಾದಂಥ ದಾಖಲಾತಿಗಳನ್ನ ಕೇಳ್ತಾರೆ ಸರ್. ಆ ಸಂದರ್ಭದಲ್ಲಿ ಅವ್ರ ಆಧಾರ್ ಕಾರ್ಡು ಅಥವಾ ಲಿವಿಂಗ್ದು ಆ ಥರದ್ದೆಲ್ಲ ರಿಸ್ಟ್ರಿಕ್ಷನ್ಸ್ ಸರ್. ಅರಣ್ಯ ಹಕ್ಕು ಸಮಿತಿ ಅಂತ ಒಂದು ಗ್ರಾಮ ಪಂಚಾಯತಿ ಲೆವೆಲ್ ಇರ್ತದೆ ಸರ್. ಸೊ ಅಲ್ಲಿಗೆ PDO member secretary ಇರ್ತಾರೆ ಸರ್. ಸೊ ಅಲ್ಲಿ ಅದು ಅವರು ಎಲ್ಲ ಪರಿಶೀಲನೆ ಮಾಡಿ ನಾವು ನೋಡಲ್ ಆಫೀಸರ ಕೆಲಸ ಮಾಡ್ತೀವಿ ಸರ್. ಅವ್ರು ಅಲ್ಲಿ ಪರಿಶೀಲನೆ ಮಾಡಿ ಯಾವುದು ಜಿನೈನ್ ಇದೆ ಏನು ಅಂತ ಹೇಳಿ ಅವರು ಅಪ್ರೂವಲ್ ಮಾಡ್ತಾರೆ ಸರ್. ಅಪ್ರೂವಲ್ ಆಗಿರೋದನ್ನು ಅದೇ ಅವರು ಏನು ಫಾರೆಸ್ಟ್ನವರು ಹೇಳ್ದಂತೆ ಇವರು ನಿಜವಾಗಿ ಅಲ್ಲಿ ಎಂಜಾಯ್ಮೆಂಟಲ್ಲಿ ಇದ್ದರು, ಅದರಿಂದ ಇವ್ರಿಗೆ ಕೊಡ್ಬೋದು ಅಂತ ಹೇಳಿ.
ಜಿನೈನ್ ಅಂದ್ರೆ ಏನು? ಇಲ್ಲಿ ಮನೆ ಮಾಡ್ಕೊಂಡ್ರೆ ಅವ್ರಿಗೆ ಏನ್ ತೊಂದರೆ?
ಅದೇ ಸರ್.
ಇಲ್ಲಿ ವಾಸವಾಗಿರೋನಿಗೆ ಏನ್ ತೊಂದರೆ ಏನು?
ಅಲ್ಲಮ್ಮ, ಕರೆಂಟ್ ಕೊಟ್ಟಿಲ್ವಾ?
ಅಪ್ಲೈ ಮಾಡಿಲ್ಲ.
ಯಾವ ಆಡಿನಲ್ಲಿ ಇಲ್ವೇನಮ್ಮ?
ಮಾತ್ರ ಸೋಲಾರ್ ಕೊಟ್ಟಿದ್ದೀವಿ ಸರ್. ಅದಕ್ಕೆ ಫಾರೆಸ್ಟ್ ಅಪ್ರೂವಲ್ ಬೇಕು, ಅದು ವೇಟ್ ಮಾಡ್ತೀವಿ.
ಅಲ್ಲಪ್ಪ, ಕರೆಂಟ್ ಕೊಡಕ್ಕೆ ಫಾರೆಸ್ಟ್ ಅಪ್ರೂವಲ್
ಸರ್, ಕ್ರಾಸಿಂಗ್ ಮಾಡ್ಬೇಕಲ್ಲ ಸರ್, ಒಳಗಡೆ ಬಿಡ್ತಾ ಇಲ್ಲ ಸರ್.
ನೀವು ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್ ಅವರು.
ಈಗ ಮೇಡಮ್, ಒಂದು ನಿಮಿಷ, ಮಾಲ್ದಾಡಿಲಿ ಈಗ
ಮಾಡಿದ್ದು ಸರ್. ಇಲ್ಲಿ ಒಟ್ಟು 422 ಮನೆ ಸೋಲಾರಲ್ಲಿ ಕೊಟ್ಟಿದ್ದೀವಿ sir. 422 houses sir. ಅಂದರೆ ಇವರು ಫಾರೆಸ್ಟ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅಂತೇಳಿ ಸೋಲಾರ್ ಆಗಿ ಕೊಟ್ಟಿದ್ದೀವಿ ಸರ್. ಅದು 4 ವರ್ಷ ಆಗಿದೆ ಸರ್. ಇವರಿಗೆ ರೆಗ್ಯುಲರ್ ಆಗಿ ಕೊಡ್ಬೋದು ಸರ್. ಯಾಕಂದ್ರೆ ಇಲ್ಲಿ ಪಕ್ಕದಲ್ಲೇ ಲೈನ್ ಇದೆ ಸರ್. ಈ ಥರ ಕೋರ್ ಫಾರೆಸ್ಟ್ ಥರ ನಾವು ಮೇನ್ ಲೈನ್ ಎಕ್ಸ್ಟೆಂಡ್ ಮಾಡೋದು ಆ ಥರ ಏನು ಸಮಸ್ಯೆ ಇಲ್ಲ ಸರ್. ಪರ್ಮಿಷನ್ ಕೊಟ್ಟರೆ ಈಗ ಮಾಲ್ದಾಡಿಗೆ ಓವರಾಲ್ ಆಗಿ ಪರ್ಮಿಷನ್ ಕೊಟ್ಟರು ಸರ್, ನಾವು ಕೊಟ್ಟು ಒಂದು ತಿಂಗಳಲ್ಲೇ ಮಾಡಿಬಿಟ್ಟು ಸರ್. ಇದನ್ನು 8 ಆಡಿನೂ ಕವರ್ ಮಾಡ್ಬೋದು ಸರ್. ಅರೌಂಡ್ 500 ಹೌಸಸ್ ಇದೆ ಮೇಡಮ್.
ಇದನ್ನು ಮಾಡ್ತೀವಿ ಸರ್. ಅದೀಗ ಮಾಡ್ತಾ ಇದ್ದಾರೆ ಸರ್, ಮುಗಿಸಿದ್ದಾರೆ.
UG cable ಅಲ್ಲೇ ಮಾಡ್ಕೊಡ್ತೀವಿ ಅಂತಲೂ ಹೇಳಿದೀವಿ. ಅವರು ಪರ್ಮಿಷನ್ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ.
ಈಗ ಈ ಊರ್ ಈ ಆಡಿ ಇದೆಯಲ್ಲ, ಈ ಹಾಡಿಗೆ ಕರೆಂಟ್ ಇಲ್ವಾ?
ಇಲ್ಲ ಸರ್, ಇಲ್ಲ ಸರ್, ಸೋಲಾರಲ್ಲಿ ಕೊಟ್ಟಿದ್ದೀವಿ ಅಷ್ಟೇ ಸರ್.
ಕರೆಂಟ್ ಇಲ್ಲ ಸರ್.
ಸೋಲಾರಲ್ಲಿ ಕೊಟ್ಟಿದ್ದೀವಿ.
ಲೈನ್ ಎಷ್ಟು? 200 ಮೀಟರ್.
ಅದೇ ಅಲ್ಲಿ ಆ ಕಡೆ ರೋಡಿಂದ ಆ ಸೈಡ್ ಅಲ್ಲಿ ಇದೆ.
300 ಮೀಟರ್ ದೂರದಲ್ಲಿ ಲೈನ್ ಹೋಗಿದೆ ಸರ್, ಅಲ್ಲಿಂದ ಇಲ್ಲಿ ಎಳ್ಕೊಂಡು ಬರ್ಬೇಕು.
ಮಾಡ್ಕೊಳಕ್ ಬರಲ್ವಾ?
ಅದೇ ಇವ್ರು ಪರ್ಮಿಷನ್ ಕೊಡ್ತಾ ಇಲ್ಲ ಸರ್, ನಾವು ರೆಡಿ ಇದೀವಿ ಸರ್.
ಪರ್ಮಿಷನ್?
ಕೋರ್ ಫಾರೆಸ್ಟ್ ಇಲ್ಲ ಸರ್, ಫ್ರಿಂಜ್ ಏರಿಯಾದಲ್ಲಿ ಇದೆ.
ಕೊಡಕ್ಕೆ, ನೀರ್ ಕೊಡ್ಲಿಕ್ಕೆ ನಿಮ್ದೇನ್ ತಕರಾರು?
ನಮ್ದು ಏನು ತಕರಾರಿಲ್ಲ ಸರ್.
ಆ? ಮಾಡ್ಕೊಳ್ಳಿ ಬಿಡು. ಕೆರೆ ಆಡಿ ಗ್ರಾಮದಲ್ಲಿ ಕರೆಂಟ್ ಇಲ್ಲ, ಇಲ್ಲಿ ಸೋಲಾರ್ ಕೊಟ್ಟಿದ್ದಾರೆ. ಅದು ಒಂದೊಂದ್ಸಾರಿ ಕೆಟ್ಟೋಯ್ತದಂತೆ. ಇಲ್ಲದ್ರೆ ಮಕ್ಕಳುಗಳು ದೀಪ, ಸೀಮೆಣ್ಣೆ ದೀಪದಲ್ಲಿ ಓದಬೇಕು. ಅದು ಶಾಲೆ ಮಕ್ಕಳಿಗೆ ಭಾರಿ ಕಷ್ಟ ಆಗ್ತದೆ. ನಾನು ಸುಮ್ಮನೆ ಕರೆಂಟ್ ಎಲ್ಲ ಕಡೆ ಕೊಟ್ಬಿಡಕ್ಕೆ ಏನು ತೊಂದರೆ ಅಲ್ಲ?
ಇಲ್ಲ ಸರ್.
ಆ? ನಿಮ್ಮ ಕಾರ್ಡ್ನೇನು ಇದು ಮಾಡೋಕ್ಕೆ ಹೋಗೋದಲ್ಲ ಅವರು. ಕರೆಂಟ್ ಕೊಡೋಕ್ಕೇನು, ಕುಡಿಯೋ ನೀರು ಕೊಡೋಕ್ಕೇನು, ಇದನ್ನ ಶಾಲೆ
ಎಸ್ ಸರ್, ಇಮಿಡಿಯೇಟ್ ಆಗಿ.
ಯಾವ್ಯಾವ ಆಡಿಗಳಲ್ಲಿ ಕರೆಂಟ್ ಇಲ್ಲ ಅಂತ ಒಂದು ಐಡೆಂಟಿಫೈ ಮಾಡಿ, ಕುಡಿಯೋ ನೀರಿಲ್ಲ ಅಂತ ಐಡೆಂಟಿಫೈ ಮಾಡಿ. ಅಂಥ ಕಡೆ ಕುಡಿಯೋ ನೀರು ಮತ್ತು ಕರೆಂಟು ಇಮಿಡಿಯೇಟಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರಿಗೆ ನಾನು I give a direction to the forest department not to prevent.
ರಾಜ್ಯಾದ್ಯಂತ BR
ಇಡೀ ರಾಜ್ಯದಲ್ಲಿ ಕುಡಿಯೋ ನೀರು ಕೊಡೋಕ್ಕೆ, ಪವರ್ ಕೊಡಲಿಕ್ಕೆ, they are all basic necessities.
ಅಂಗನವಾಡಿಗಳು ಬೇಕು ಅಂತ ಕೇಳ್ತೀರ ಹಾಡಿಗಳಲ್ಲಿ.
ಅದು ಮಾಡ್ಕೊಳ್ಳೋಣ, ಅಂಗನವಾಡಿ ಅವೆಲ್ಲ ಮಾಡ್ಕೊಳ್ಳೋಣ. ಬಟ್ ಒನ್ಸ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಈ ಆಡಿಗಳಿಗೆ ಕಟ್ಟಕ್ಕೆ ಬಿಟ್ಬಿಟ್ಟಿದ್ದೀರಿ ನೀವು. ಅವ್ರು ಇದ್ದಾರೆ. ಈಗ 42 ಆಡಿಗಳಿದ್ದಾವೆ ಇಲ್ಲಿ.
42 ಮನೆ ಸರ್ ಈ ಆಡಿನಲ್ಲಿ. ಈ ಆಡಿನಲ್ಲಿ 42 ಮನೆ ಸರ್. ಈ ಆಡಿನಲ್ಲಿ 42 ಮನೆ, ಸುತ್ತಮುತ್ತ ಒಂದು 15-16 ಆಡಿ ಇವೆ ಸರ್. ಈ sir within the forest ಇಲ್ಲಿ ಎಂದು DB ಕುಪ್ಪೆ ಪಂಚಾಯತಿನಲ್ಲಿ ಸರ್ 12 ಆಡಿ ಸರ್. ಈ ಎನ್ ಬೆಳ್ತೂರು ಪಂಚಾಯತಿನಲ್ಲಿ ವಿತಿನ್ the forest 2 ಆಡಿಗಳಿದೆ ಸರ್. ಇವುಗಳಿಗೆ ಕರೆಂಟ್ ಇಲ್ಲ ಸರ್, ಎಲೆಕ್ಟ್ರಿಸಿಟಿ ಇಲ್ಲ ಸರ್.
ಅದನ್ನೇ ನಾನು ಹೇಳ್ತಾ ಇದ್ದೀನಪ್ಪ.
ಸ್ಯಾಂಕ್ಷನ್ ಆಗಿರೋ ಅಂಗನವಾಡಿಗಳಿಗೂ ಪರ್ಮಿಷನ್ ಕೊಟ್ಟಿಲ್ಲ ಫಾರೆಸ್ಟ್.
ಹೌದಾ?
ಸರ್, ಅದು
ಕೊಡಕ್ಕಾಗಲ್ಲ ಅಂತ ಹೇಳ್ತೀರಾ? ನನ್ನ ಕಂಟೈನರ್
ಕನ್ಸ್ಟ್ರಕ್ಟ್ ಮಾಡಿದಾರಂತೆ, ಬಾವಲಿ ಕೇಳಿದ್ರಂತೆ ಮ್ಯಾಮ್, ಈಗ ಆಗಿದೆ ಅಂತೆ ಅಂಗನವಾಡಿ.
ಅವ್ರು ಹೋಗ್ಬಿಟ್ಮೇಲೆ
ಬೇರೆ ಆಡಿದೆ.
ಒಂದು ಅವತಾರ ತೆಗಿತಾರೆ.
ಅಲ್ಲ ಸರ್, ಅದು ಫಾರೆಸ್ಟ್ ಡ್ವೆಲ್ಲರ್ಸ್ ಆಕ್ಟ್ ಅಲ್ಲಿ ಕ್ಲಿಯರ್ ಆಗಿದೆ ಸರ್. ಈ ತರ ಇರೋದಕ್ಕೆ ಸೆಕ್ಷನ್ ಅಲ್ಲಿ ಸೆಕ್ಷನ್ ಸಮ್ ಏನೋ ಇದೆ, ನಾವು ಓದಿದ್ದೀವಿ. ಅದ್ರಲ್ಲಿ ಕ್ಲಿಯರ್ ಆಗಿ ಈ ತರ ಅಂಗನವಾಡಿ, ಎಲೆಕ್ಟ್ರಿಸಿಟಿ, ರೋಡು, ಕಮ್ಯುನಿಟಿ ಇದಕ್ಕೆ ಕೊಡಕ್ಕೆ ಅವಕಾಶ ಇದೆ ಸರ್. ಸೆಂಟ್ರಲ್ ಆಕ್ಟ್ ಇದು. ಅದಕ್ಕೆ ಇವ್ರು ತೊಂದರೆ ಮಾಡ್ತಾ ಇದ್ದಾರೆ. ಕೆಳಗಡೆನವರು ಸರ್, ಕೆಳಗಡೆನವರು ಇವರೆಲ್ಲ. RFO ಇಲ್ಲಿದೆ ಸರ್. ಇಲ್ಲಪ್ಪ, ಇಲ್ಲಿದೆ ನೋಡಿ ಸರ್. ಇದು ಇಲ್ಲಿ ಈ ಸೆಕ್ಷನ್ನು, ಇಲ್ಲಿ ಈ ಸೆಕ್ಷನ್ not with standing.
Per hectare, namely
ನೋಡಿ ಸರ್, ಇಷ್ಟು.
Electric and telecommunication lines, tanks and other minor water bodies, drinking water supply and water pipelines, water or rain water harvesting structures, minor irrigation canals, non-convenience ಇವೆಲ್ಲ.
ಅವಕಾಶ ಇದೆ. ಇದ್ರ ಪ್ರಕಾರ ಪರ್ಮಿಷನ್ ಕೊಡಬೇಕು.
ಸರ್, ಪರ್ಮಿಷನ್ ಅಂತೂ, ಮತ್ತೆ ಜಾಗ ಇಲ್ಲದೆ ಇರುವಾಗ ಫಾರೆಸ್ಟ್ ಇಂದನೂ ಸ್ವಲ್ಪ ಜಾಗ ಕೊಡ್ಬೇಕಾಗ್ತದೆ.
ಕರೆಂಟ್ ಇಲ್ಲ ಸರ್.
ಅದೊಂದು ಪ್ರಾಬ್ಲಮ್.
ಮೇಲೆ ಸರ್ ನಾವು ಫಾರೆಸ್ಟ್ ಕೊಟ್ಕೊಂಡು ಗೊತ್ತಿಲ್ಲ.
ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್, ನಾನು will take up a meeting. ಇದಕ್ಕೋಸ್ಕರ ಒಂದು ಸ್ಪೆಷಲ್ ಮೀಟಿಂಗ್ ಕರೆಯೋಣ ನಾನು. ಏ ನೋಡಯ್ಯ, ಇವನೇ ಇಲ್ಲ, ಮೀಸೆ ಎಲ್ಲ ಯಾರು ಬುಡ ಮಾಡೋದು? ನೀವೇ ಮಾಡ್ಕೋತೀರಾ ಇಲ್ಲ?
ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ ಸರ್. ಮಕ್ಕಳು.
ಮಕ್ಕಳು ಮಾಡ್ತಾರ? ಅವರೇ ಕಟಿಂಗ್ ಎಲ್ಲ ಮಾಡ್ತಾರ? ಇವರು ಕ್ಷೌರಿಕರು ಬರಲ್ವಾ?
ಅಲ್ಲಿಗೆ ಹೋಗಿಲ್ಲ ಸ್ವಾಮಿ, ದುಡ್ಡು ಬೇಡ ಸ್ವಾಮಿ, ಕೂದಲು ಕಟ್ ಮಾಡ್ಸಕ್ಕಿಲ್ಲ, ಹಂಗೆ ಆಗ್ಬಿಟ್ಟಿದೆ. ನೀವು ಕೊಟ್ಟ ದುಡ್ಡು ಮಾತ್ರ ಹೆಂಗಸರು ಕೊಡ್ತೀರಿ.
ಹೆಂಗಸರು ಕೊಡ್ತೀವಲ್ಲ.
ನಮ್ಗೆ ಸ್ವಾಮಿ, ಅದು ಊಟ ಮಾಡಕ್ಕೆ ಸಾಲಲ್ಲ. ಎಲ್ಲಿ ಕೂಲಿಗೆ ಹೋಗಲ್ಲ ಸ್ವಾಮಿ.
ಏ, ಅಕ್ಕಿ ಕೊಡತ್ತಲ್ವಾ?
ಅಕ್ಕಿ ಕೊಡ್ತೀರಾ ಸ್ವಾಮಿ, ಎಲ್ಲ ಧಾನ್ಯಗಳು ಕೊಡ್ತಿದ್ದೀರಾ.
ಜೇನುತುಪ್ಪ, ನೆಲ್ಲಿಕಾಯಿ, ಗೆಣಸು, ಮರಿಗೆಣಸು.
ಸಾಹೇಬಲ್ಲಿ ಮೇಲೆ ಇದ್ದರು.
ಏನಿದು?
ಬೆಳಗ್ಗೆ ಹೋಗಿ ಹಾಕೊಂಡು ಬಂದಿವಿ ಸ್ವಾಮಿ.
ಅಲ್ಲ, ಅವ್ನು ಒಂದೇನಂದ್ರೆ ಏ ಸುನೀಲ್, ಮೇಲೆ ಹೊಡ್ಕೊಂತಾರೆ ಕೈ.
ನೀವೇ ಬೆಳೆಯೋದಾ?
ಸಡನ್ ಆಗಿದ್ದಾರೆ.
ಇಲ್ಲ ಇಲ್ಲ, ಕಾಡಲ್ಲಿ ಇವತ್ತು ಬೆಳಿಗ್ಗೆ ಹೋಗಿ ನಾನು ಹಾಕಿದ್ಕೊಂಡು ಬಂದೆ ಸ್ವಾಮಿ.
ಹೌದಾ?
ನಿಮಗಾಗಿ ದೇವರು ಬರ್ತಾರೆ ಅಂದ್ಬಿಟ್ಟು ಸ್ವಾಮಿ.
ಇದು ಒಂದು ಕುಟುಂಬಕ್ಕಲ್ಲಿ ಎಷ್ಟು ಕೊಡೋದು?
ಗಣೇಶ.
ಮೈಸೂರು ಜಿಲ್ಲೆನಲ್ಲಿ.
ಏನಿದು? ನೀವೇ ತೆಗಿತೀರ ಜೇನು? ಏಯ್, ಸುಳ್ಳು ಹೇಳ್ಬೇಡ.
ಸ್ವಾಮಿ, ನಾವೇ ತೆಗೆಯೋದು. ಕಾಡಲ್ಲಿ ಹೋಗಿ ಹೆಂಗೆ ಕೊಸಿದ್ರು ತಕೊಬತ್ತೀವಿ ಸ್ವಾಮಿ.
ಹೌದಾ? ಚೆನ್ನಾಗಿರ್ತದ? ಒರಿಜಿನಲ್ ಜೇನ?
ಒರಿಜಿನಲ್ ಜೇನು ಸ್ವಾಮಿ.
ಅದೆಲ್ಲರೂ ಅರಣ್ಯ ಇಲಾಖೆಯಲ್ಲಿ ಇವರೇ ಕೆಲಸ ಮಾಡ್ತಾರೆ.
ಯಾವ ಎಷ್ಟು ದಿನ ಆಯ್ತು ಇದನ್ನು ಜೇನು ಅಳೆದು?
ಇಲ್ಲ, ನಿನ್ನೆ.
ಯಾವ್ದು ಬಿಚ್ಚಿದೆ? ಯಾವತ್ತು ಯಾವ್ದು ಬಿಚ್ಚಿದೆ?
ನಿನ್ನೆ.
ಎಕ್ಸ್ಪೈರಿ ಡೇಟ್ ಇರಲ್ಲಪ್ಪ ಜೇನ್ಗೆ.
ಸರ್, ಮಾತ್ರ ನಿನ್ನೆ ತಂದಿದ್ದು ಇದು ನಿನ್ನೆ.
ಸರ್, ಪ್ರತಿ ಕುಟುಂಬಕ್ಕೆ ಈಗ ತಾವು ಬಂದಮೇಲೆ ಸರ್, ಇಡೀ ವರ್ಷ ತಿಂಗಳಕ್ಕೆ ಇಷ್ಟೆಲ್ಲ ಕೊಡ್ತೀವಿ ಸರ್. ಅಕ್ಕಿ 8 ಕೆಜಿ ಸರ್, ತೊಗರಿ 3 ಕೆಜಿ ಸರ್, ಕಡಲೆ 1 ಕೆಜಿ.
ತಿಂಗಳಿಗೆ?
ತಿಂಗಳಕ್ಕೆ ಒಂದು ಕುಟುಂಬಕ್ಕೆ ಕೊಡ್ತೀವಿ ಸರ್. ಮೈಸೂರು ಜಿಲ್ಲೆಯಲ್ಲಿ 13,000.
ನಾವು ಮಾಡಿ ಸರ್, ಮೊನ್ನೆ ಬಜೆಟ್ ಅಲ್ಲಿ 23 ಬಜೆಟ್ ಅಲ್ಲಿ ತಾವು ಈ ಟ್ರೈಬಲ್ಗೆ, ಪ್ರಿಮಿಟಿವ್ ಟ್ರೈಬ್ಗೆ ಮಾಡಿ ಸರ್.
ಈಗ ವರ್ಷ ಪೂರ್ತಿ ಕೊಡ್ತಾ
ಕೊಡ್ತಾ ಇದ್ದೀವಿ ಸರ್.
ಮೈಸೂರು ಜಿಲ್ಲೆಯಲ್ಲಿ 13,000 ಕುಟುಂಬಕ್ಕೆ ಕೊಡ್ತಾ ಇದೆ ಸರ್. ಒಟ್ಟು 48,000 ಜನರಿಗೆ ತಲುಪ್ತಾ ಇದೆ ಸರ್ ಇದು.
ಇವೆಲ್ಲ ನಾನು ಕೊಡ್ತಾ ಇರೋದಲ್ವೇನೆಯ?
ಹೌದು ಸ್ವಾಮಿ, ನೀವೇ ಕೊಡ್ತಾ ಇರೋದು. ಅಂದ್ರು ಸಾಲಲ್ಲ ಸ್ವಾಮಿ, ನಾವು ತಿಂದ್ರು ಸಾಲಲ್ಲ ಸ್ವಾಮಿ.
ಇದು ಅನ್ನಭಾಗ್ಯ ಅಲ್ಲದೆ ಸಪರೇಟ್ ಸರ್, ಟ್ರೈಬಲ್ಸ್ ಕೊಡೋದು ಇದು ಅನ್ನಭಾಗ್ಯ ಸಪರೇಟ್ ಸರ್.
ಪ್ರತಿಯೊಬ್ಬರಿಗೆ 5 ಕೆಜಿ ಅಕ್ಕಿ ಕೊಡ್ತೀನಿ, 170 ರೂಪಾಯಿ ಕೊಡ್ತೀನಿ. ಸಾಲಲ್ವಾ?
ಅದಲ್ಲದೆ
ಸ್ವಾಮಿ,
ಅದ್ರ ಮೇಲೆ ಇದೆಲ್ಲ ಕೊಡ್ತೀವಿ.
ಅದಲ್ಲದೆ ಇದು ಸರ್, ಇದು
ಅಲ್ಲದೆ ಇದೆಲ್ಲ ಕೊಡ್ತೇವೆ ಇಲ್ಲ.
ಐದು ಮಕ್ಕಳಿದ್ರೆ ಆರು ಮಕ್ಕಳು ಇದ್ದೀವಿ ಸ್ವಾಮಿ, ಅದ್ರಲ್ಲಿ ತಿಂದ್ರೆ ಒಂದೇ ವಾರ ಮುಗಿದು.
6 ಕೆಜಿ, 3 ಕೆಜಿ, 2
ಏ, ಸುಳ್ಳು ಹೇಳ್ಬೇಡ.
ಕೆಜಿ, 10 ಕೆಜಿ ಅಕ್ಕಿ.
ಕರೆಕ್ಟಾಗಿ ಹೇಳಿದ್ರೆ ನಿನಗೆ ಏನಾದ್ರು ಸಹಾಯ ಮಾಡ್ಬೋದು. ಕರೆಕ್ಟಾಗಿ ಹೇಳ್ಬೇಕು. ಏಯ್.
ನಾವು ತಡಿ ಬರ್ತದೆ, ಕೆಲಸ ಮಾಡ್ಬಿಡ್ತೀನಿ ಅಲ್ಲ ಅದಕ್ಕೆ. ಇಲ್ಲ ಇಲ್ಲ, ಗಂಡಿ ಹಣ್ಣು.
ಬೇರೆ ಬಗ್ಗೆ
ಗಣೇಶ್, ಬೇರೆ ಮುಖ್ಯಮಂತ್ರಿಗಳು ಬಂದಿದ್ರೆ?
ಯಾರು ಬಂದಿಲ್ಲ, ಇವ್ರು ಬಂದಿದೆ ನಮ್ಗೆ.
ಖುಷಿ ಆಯ್ತಾ?
ಬಂದು ಖುಷಿ ಆಯ್ತು ನಮ್ಗೆ.
ನಾ ಯಾರು ಗೊತ್ತಾ?
ಗೊತ್ತಾಯ್ತು ಸ್ವಾಮಿ, ನಾವು.
ಯಾರಯ್ಯ ನಾವು?
ಯಾರು ಸ್ವಲ್ಪ ಹಿಂದೆ ಬನ್ನಿ ಸರ್. ಹೇಳು.
ಹೇಳು, ನಾಚಿಕೆ ಬಿಡ.
ಸಿದ್ದರಾಯ ಸ್ವಾಮಿ ಅವರು. ಸಿದ್ದರಾಯ ಸ್ವಾಮಿ.
ಸಿದ್ದರಾಮಯ್ಯ. ಈಗ ಇದಕ್ಕೆ ಎಷ್ಟು ದುಡ್ಡು?
ಅಂತ ಕೊಡ್ತಾರೆ, ನಮ್ಗೆ ಗೊತ್ತಿಲ್ಲ ಸ್ವಾಮಿ.
ಏ, ಮಾರಾಟ ಮಾಡಲ್ವೇನೆ ನೀವು?
ನಾವು ಇದು ಕೊಟ್ಟಿಲ್ಲ. ನಾವು ಕೊಡೋದೇ ಒಂದು ಲೀಟ್ರು 300 ರೂಪಾಯಿ ಕೊಡ್ತೀವಿ ಸ್ವಾಮಿ.
ಒಂದು ಲೀಟ್ರ್ 300 ರೂಪಾಯಿ?
300 ಲೀಟ್ರು, ಒಂದು ಲೀಟ್ರಿಗೆ.
ಕಡಿಮೆ.
ಸೊಸೈಟಿ ತಂದಿದ್ಯಾ?
ಹೌದು ಸ್ವಾಮಿ.
ಸರ್, ಫ್ಲಾಶ್.
ಕುಯ್ಕೊಂಡಾಗಿ ಲ್ಯಾಂಪ್ ಸೊಸೈಟಿಗೆ ನಾವು ಹಾಕ್ತೀವಿ. ಅಲ್ಲಿಂದ ಅವ್ರು ಹಿಂಗೆ ಕುಪ್ಪಿ ಮಾಡಿ ಕೊಟ್ಟಿರೋದು.
ಇದು ಎಷ್ಟು, 1,000 ಆಗುತ್ತಾ? ಆ?
1,000 ಆಗಲ್ಲ.
ಎಷ್ಟಾಗುತ್ತೆ?
ಆದರೆ ಒಂದು 100, 150 ಆಯ್ತದೆ ಅಷ್ಟೇ.
ತಗೋ ಈಗ.
ಸಿಗೋದು ಕಷ್ಟ, ಪ್ಯೂರ್ ಜೇನ್ ಸಿಗೋದು ಕಷ್ಟ ಸರ್. ಪ್ಯೂರ್ ಜೇನ್ ಸಿಗೋದು
ಜೊತೆಗೆ
ಇಲ್ಲ ಸ್ವಾಮಿ, ಕುಡಿತಾ ಇದ್ದೆ ನಾನು ಆಗ ಸುಮಾರು ವರ್ಷ ಆಯ್ತು, 5-6 ವರ್ಷ ಬಿಟ್ಬಿಟ್ಟೆ.
ಈಗ ಪುನಃ ಕುಡಿಯಕ್ಕೆ ಶುರು ಮಾಡಿದ್ಯಾ?
ಇಲ್ಲ ಸ್ವಾಮಿ, ಕುಡಿತಾ ಇಲ್ಲ. ನೀವು ಬೇಕಾದ್ರೆ ಇವ್ರು ಹೊಡೆದ್ರು ಬಡದ್ರು ಕುಡಿಯಲ್ಲ, ನಮ್ ದೇವರೇ ಬಿಡಿಸ್ಬಿಡ್ತು.
ಅಲ್ಲ, ಕುಡಿಯಕ್ಕೆ ಎಲ್ಲಿ ಸಿಗುತ್ತೆ ನಿಮ್ಗೆ ಇಲ್ಲಿ?
ಎಲ್ಲೇ ಸ್ವಾಮಿ, ಆಗ ಕುಡಿತಿದ್ದದು ಈಗ
ಸರಿ, ಆಯ್ತು, ಅವಾಗ
ಹಾಗೆಲ್ಲಿ ಸಿಗ್ತಿತ್ತಯ್ಯ?
ಆವಾಗ ಇದು ಸೀಲ್ ಕೊಟ್ರೆ ಸಿಕ್ತಿತ್ತು ಸ್ವಾಮಿ, ಯಾರು ತಂದು ಮಾಡ್ತಿದ್ರು. ನಾನು ಸುಳ್ಳು ಗಿಳ್ಳು ಹೇಳೋದು ಇಲ್ಲ ತಮ್ಮ ಜೊತೆ.
ಹೇಳೋದೇನ್ ಬೇಡ, ನಿನಗೇನು ಶಿಕ್ಷೆ ಕೊಡಲ್ಲ ನಾವು. ಇದು ಈಗಲೂ ಮಾರ್ತಾರ ಇಲ್ಲಿ?
ಇಲ್ಲ ಸ್ವಾಮಿ, ಈಗ ಮಾಡ್ತಾ ಇಲ್ಲ.
ಯಾರು ಕುಡಿಯಲ್ಲ ನಿಮ್ಮ ಮಾಡಿನಲ್ಲಿ?
ಕುಡಿತಾರೆ, ಎಲ್ಲೆಲ್ಲರೂ ಒಯ್ಕೊಂಡು ತಗೊಬರ್ತಾರೆ.
ಬಂದ ಕುಡಿದಿಲ್ವೇನೆಯ? ನೀನೇ ಹೊಡೆದಲ್ಲ ಅವನಿಗೆ?
ಇಲ್ಲ ಇಲ್ಲ ಇಲ್ಲ.
ಅಲ್ಲ, ನಿನ್ನೆ ಸಾಯಂಕಾಲ
ಅವ ಅಮ್ಮನಿಗೆ ನಾನು ಬೆದರಿಸಿ ಕಳಿಸಿದ್ದು.
ಇನ್ನೊಬ್ರಂತೆ ಸರ್.
ಆಡ್ಬೇಡಿ, ಸಾಹೇಬ್ರು ಬರ್ತಾರೆ ಆಗ ಗಂಟೆ ಬೆಳಗ್ಗೆ ಏನಾದ್ರು ಹಂಗೆ ಹೇಳಿದ್ರೆ ನಾನೇ ಹೊಡಿತೀನಿ ಅಂತ ಹೇಳಿದೆ.
ಇವೆಲ್ಲ
ಮಾಲ್ ನ್ಯೂಟ್ರಿಷನ್ ಸಿಕ್ಕಾಪಟ್ಟೆ ಇದೆ ಸರ್. ಮಾಲ್ ನ್ಯೂಟ್ರಿಷನ್ ಇದೆ ಮಕ್ಕಳಲ್ಲಿ.
ಊಟ ಸರಿ ಇಲ್ವಲ್ಲ ಎಲ್ಲ ಮಕ್ಕಳೆಲ್ಲ?
ಅಲ್ಲಿ ಹೋಗ್ಬಿಟ್ಟವ್ ಸರ್, ಎಲ್ಲ ಫಂಕ್ಷನ್ ಹತ್ರ ಹೋಗ್ಬಿಟ್ಟವ್ ಸರ್.
ಮುಂದ್ಗಡೆ ಇದ್ದಾರೆ.
ಫಂಕ್ಷನ್ ಹತ್ರ ಇದ್ದಾರೆ.
DH
ನಮ್ಮನೆ ಅದು ಇದೆ ಸ್ವಾಮಿ.
ಯಾರ ಮನೆ ಇದು? ಆ? ತಮ್ಮ ನೀವೇ ನೀನ್ ಮನೆಯವನ ನೀನು? ಮತ್ತೆ ದುಡ್ಡು ನೀನು ಇವನು ಕೊಟ್ಬಿಟ್ನಲ್ಲ.
ನಂದು ಏನಿಲ್ಲ ಸ್ವಾಮಿ, ನಮ್ದು ಕಷ್ಟ ಅಂದ್ರೆ ಏನಿಲ್ಲ, ಒಂದು ಸ್ವಲ್ಪ ಕರೆಂಟದು, ಸ್ವಲ್ಪ ನೀರು, ಈ ಸ್ವಲ್ಪ ನಮ್ಮ ಒಂದು 27 ಮನೆಗಳು ಸ್ವಲ್ಪ ಸ್ಯಾಂಕ್ಷನ್ ಆಗಿ, ಜಮೀನು ಒಂದು 3 ಎಕರೆ ಅಷ್ಟು.
ಓದಿದ್ಯಾ?
ಇಲ್ಲ ಸ್ವಾಮಿ, 4ನೇ ತರಗತಿ ಮುಂಚೆ ಓದಿದ್ದು.
ನಾನು 4ನೇ ಕ್ಲಾಸ್ ಸ್ವಾಮಿ, ಅವರು 4ನೇ ಕ್ಲಾಸ್ ಪಾಸ್ ಆದು.
ಇದೇ
ನಮ್ಮ ಸೀಟಿನೇ ಸಿಕ್ನಿಲ್ಲ ಸ್ವಾಮಿ, ಹಳಬರ್ ಕಾಲದಲ್ಲಿ ಕೊಡ್ಲಿಲ್ಲ.
ಸೀಟ್ ಕೊಡ್ಲಿಲ್ವಾ?
ಅಂದ್ರೆ ಮುಂದಕ್ಕೆ ಸರ್ ಆಶ್ರಮ ಸ್ಕೂಲಲ್ಲಿ ಓದ್ರು ಸರ್ ಇವರು.
ಆಶ್ರಮ ಶಾಲೆ.
4ನೇ ಕ್ಲಾಸ್ ಅಷ್ಟೇ ಈ ಆಡಿಗಳಲ್ಲಿ ಇರೋದು. ಮತ್ತೆ ನೆಕ್ಸ್ಟ್ HD ಕೋಟೆಗೆ ಹೋಗ್ಬೇಕಾಯ್ತು 5ನೇ ಕ್ಲಾಸ್ಗೆ. ಹಾಗಾಗಿ ಈಗ ತಾವು ಬಂದ್ಮೇಲೆ ಅದನ್ನ
ಅವಾಗ ತಂದೆ ತಾಯಿ ಅವರೇ ತೀರೋದ್ರು ಸ್ವಾಮಿ. ನಾವು ಎಲ್ಲಿಂದ ಹೋಗೋದಾಗ?
ನಿಮ್ಮ ಅಪ್ಪ ನೀನು ಏನಾಗಿದ್ದ?
ಅಪ್ಪ ಏನಿಲ್ಲ, ದಯ್ಯ ದೇವರು ದೇವ್ರನ್ನೆಲ್ಲ ಪೂಜೆ ಮಾಡ್ತಿದ್ರು ಅದಷ್ಟೇ. ಸ್ವಲ್ಪ ಮೈ ಬಂದ್ಕೊಂಡು ಆಡ್ತಿತ್ತು ದೇವರು.
ದೇವ್ರ ಬರ್ತಿತ್ತ?
ಮಾರಮ್ಮ ದೇವಸ್ಥಾನದಲ್ಲಿ ಜಾತ್ರೆ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ ಸ್ವಾಮಿ. ಅದು ಇವಾಗ ನಡೀತಾನು.
ನಿನ್ಗೆ ಬರಲ್ಲ ದೇವ್ರು?
ಇವಾಗ ಬರಲ್ಲ ಸ್ವಾಮಿ, ಅದು ಕಾರ್ಯ ಇಟ್ಟ ಮೇಲೆ ಬರ್ತದೆ.
ಬರ್ತದ? ನಿನಗೂ ಬರ್ತದ? ಯಾವ ದೇವ್ರು ಅದು?
ಮಾರಮ್ಮ.
ಮಾರಮ್ಮ ಬಂದು ಏನ್ ಮಾಡ್ತದೆ?
ಏನ್ ಮಾಡ್ತದೆ, ಇರೋ ಕಷ್ಟನ ಹೇಳ್ತದೆ, ಎಲ್ರು ಹೋಯ್ತದೆ, ಇನ್ನೇನು ಹೇಳ್ತದೆ ಸ್ವಾಮಿ?
ಎಷ್ಟು ಜನಕ್ಕೆ ಬರ್ತದೆ ನಿಮ್ಗೆ?
ಇಲ್ಲೇನು ದೇವರುಗಳು ಸುಮಾರು ಬರ್ತದೆ.
ಅಲ್ಲ.
ಜೇನುತುಪ್ಪ ನೀವು ಕೊಟ್ಟೋದಲ್ವಾ?
ಹ್ಮ್.
ಸರ್.
ಕಾಡು ಒಳಗೆ ಸಿಕ್ಕಿತ್ತು.
ಬೆಳಿಗ್ಗೆ ತಗೊಂಡಿದ್ದು.
ಕಾಡು ಗೆಣಸು.
ಚೆನ್ನಾಗಿರ್ತದ?
ತಿಂದು ನೋಡಿ ಸ್ವಾಮಿ.
ಜೇನುತುಪ್ಪ ಹಾಕ್ಬೇಕು.
ಜೇನುತುಪ್ಪದಲ್ಲಿ ಅಜ್ಜಿ.
ಸ್ವಲ್ಪ
ಟೇಸ್ಟ್ ಇಲ್ಲ ಇದಕ್ಕೆ. ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್.
ಚೂರು ಹಚ್ಕೊಂಡ್ರೆ ಸಾಕು ಸ್ವಾಮಿ.
ಸ್ವಲ್ಪ ಮನೆ ಬರ್ತಿದೆ ಸ್ವಾಮಿ, ಅಲ್ಲಿ ಮಾಡಿದ್ದೀನಿ ನಿಮಗೆ
ತಿನ್ನೋದು.
ಜೇನುತುಪ್ಪದಲ್ಲಿ ತಿನ್ಬೇಕು ಇವರು.
ಅವರು ಇದಕ್ಕೆ ಸಾರು ಗೀರೆಲ್ಲ ಹಾಕೊಂಡು ತಿಂತಾರೆ ಅನ್ಸುತ್ತಲ್ಲ.
ನೀವು ತಿಂತೀರಾ?
ತಗೊಬರೋಣ
ಸ್ವಾಮಿ, ಕೊಡ್ತಿರೋದ್ಮೇಲೆ ನೀವು ಕೊಟ್ಟ ಕೊಡ್ತಿರೋದ್ಮೇಲೆ ಇದಕ್ಕೆ ಹೊಡೋದು ನಾನು.
ಶಕ್ತಿ ಜಾಸ್ತಿ
ದಿನ ಊಟ ಮಾಡ್ತೀರಾ?
ಖಾಲಿ ಆದ್ಮೇಲೆ
ಮತ್ತೆ ಅಕ್ಕಿ ಮತ್ತೆ ಬೇಳೆ ಕೊಡ್ತೀವಲ್ಲ,
ಮುಳ್ಳು ಗೆಣಸು, ಬರೋಣೆ, ನಾರಗೆಣಸು,
ನಂದಿನಿ ತುಪ್ಪ ಸಿಗುತ್ತೆ.
ಇನ್ನೊಂದು ಸುಮಾರು ಗೆಣಸುಗಳ ಹೆಸರು ಅದೆಲ್ಲ ತಗೊಬಂದು ನಾವು ಉಪಯೋಗಿಸ್ತೇವೆ. ಒಟ್ಟೆಲ್ಲ.
ವೀಕ್ಷಕರೇ, ನೋಡಿದ್ರಲ್ಲ ಆ ಜನರ ಭಾವನೆ, ಅವ್ರ ಜೊತೆ ಕುಣಿದಿದ್ದು, ಕೋಲಾಟ ಆಡಿದ್ದು, ಹೆಜ್ಜೆ ಹಾಕಿದ್ದು ಪ್ರೀತಿಯಿಂದ. ನೋಡಿ, ಅರಣ್ಯದ ಒಳಗಡೆ ಅವರು ಒಂದು ತಲೆ, ಅವರು ಸೆಕ್ಯೂರಿಟಿ, ಮುಖ್ಯಮಂತ್ರಿ ತಲೆ ಹಿಡಿದು ಬಗ್ಸಿ ಒಳಗ್ ಕರ್ಕೊಂಡ್ ಬರ್ತಾರೆ, ಆ ಕಟ್ಟೆ ಮೇಲೆ ಕೂತ್ಕೊಳ್ತಾರೆ, ಆ ಜನರ ಭಾವನೆಗಳನ್ನ ಹಂಚ್ಕೊಳ್ತಾರೆ. ನೋಡಿ, ಅಲ್ಲಿ ಏನು ಅಂತ ಕೇಳಿದ್ರೆ ಇದುವರೆಗೆ ಕರೆಂಟ್ ಇಲ್ಲ, ಅಲ್ಲಿ ಸೋಲಾರ್ ಸಿಸ್ಟಮ್ ಇದೆ. ಮಳೆ ಬಂದ್ರೆ ಕರೆಂಟ್ ಅಲ್ಲಿ ಬರುದಿಲ್ಲ, ಬೆಳಕೆ ಬರುದಿಲ್ಲ. ಪಾಪ ಅರಣ್ಯ, ಅದು ಅರಣ್ಯ ಪ್ರದೇಶದಲ್ಲಿ ಇರೋದು. ಇದು ಬುಡಕಟ್ಟು ಜನಾಂಗದ ಬದುಕಿನ ಭವನೆ ಇದು. ಕರೆಂಟ್ ಇಲ್ಲ, ಅವ್ರಿಗೆ ನೀರಿಲ್ಲ. ಇವತ್ತು ಆಧುನಿಕ ವ್ಯವಸ್ಥೆಯಲ್ಲಿ, ಇದು ಆಧುನಿಕತೆಯಲ್ಲಿ ಚಂದ್ರಲೋಕಕ್ಕೆ ಹೋಗಿ ಬರ್ತೀವಿ ನಾವು. ಅದು ಇಲ್ಲೇ ಪಕ್ಕದಲ್ಲಿ ಇದ್ದವ್ರಿಗೆ, ನಮ್ಮ ಜೊತೆಗಿರೋ ನಮ್ಮ ಕರ್ನಾಟಕದಲ್ಲಿ ಮೈಸೂರು ಜಿಲ್ಲೆ ಅದು, ಅಲ್ಲಿ ಪಕ್ಕದಲ್ಲಿ ಅರಣ್ಯವಾಸಿಗಳಿಗೆ, ಬುಡಕಟ್ಟು ಜನಾಂಗಕ್ಕೆ, ಆದಿವಾಸಿಗಳಿಗೆ ಕರೆಂಟ್ ಇಲ್ಲ, ಕುಡಿಯಕ್ಕೆ ನೀರಿಲ್ಲ, ಅಂಗನವಾಡಿ ಇಲ್ಲ, ಕಲೀಲಿಕ್ಕೆ ಎಲ್ಲಕ್ಕಿಂತ ಇನ್ನೊಂದು ಅಂದ್ರೆ ಅಲ್ಲಿ ಕ್ಷೌರಿಕರಿಲ್ಲ. ಅಪ್ಪ ಮಗಂದು ಏನು ಕ್ಷೌರ ಮಾಡ್ತಾನೆ, ಮಗ ಅಪ್ಪಂದು ಮಾಡ್ತಾನೆ, ಅಪ್ಪ ಮಗಂದ್ ಮಾಡ್ತಾನೆ. ಕಟಿಂಗ್ ಅಂತೀವಲ್ಲ ನಾವು, ಸಲೂನ್, ಸಲೂನ್ ಇಲ್ಲ, ಯಾರು ಹೋಗುದಿಲ್ಲ ಅಲ್ಲಿ. ಕ್ಷೌರಿಕರ ಸಮೇತ ಬರೋದಿಲ್ಲ. ಅಪ್ಪ ಮಗಂದ್ ಮಾಡಬೇಕು, ಮಗಂದು ಅಪ್ಪ ಮಾಡಬೇಕು. ನೋಡಿ ಎಷ್ಟು ವಿಚಿತ್ರ ಈ ಇವತ್ತಿನ ವ್ಯವಸ್ಥೆಯಲ್ಲಿ. ಸೊ ಇದನ್ನ ನೋಡ್ಕೊಂಡ್ರು ಅಲ್ಲಿ ಕರೆಂಟ್ ಕೊಡಿ, ಆಮೇಲೆ ಕುಡಿಯೋ ನೀರು ಕೊಡಿ, ಮೂಲ ಸೌಲಭ್ಯಗಳನ್ನು ಕೊಡಿ, ಅವ್ರಿಗೆ ಏನ್ ಬೇಕು ಎಲ್ಲವನ್ನು ಕೊಡಿ. ಅವರು ಇವತ್ತು ಹೇಳ್ತಾ ಇದ್ರು, ಅವರು ನಮ್ಮ ಮನೆಯ ಬಾಗಿಲಿಗೆ ಬಂದ ಮೊದಲನೇ ದೊರೆ, ಮೊದಲನೇ ಮುಖ್ಯಮಂತ್ರಿ. ನೋಡಿ, ಆ ಸಿದ್ದರಾಮಯ್ಯನವರು ಅನ್ನಕ್ ಬರ್ಲಿಲ್ಲ ಅವ್ರಿಗೆ. ನೀವು ನೋಡಿದಿಲ್ಲ, ಸಿದ್ದರಾಮಯ್ಯ ಅನ್ನಿಲ್ಲ. ನನ್ನ ಹೆಸರೇನು, ನಾನು ಯಾರು ಅಂತ ಕೇಳಿದ್ರು ಅವರು ಸಿದ್ದರಾಮಯ್ಯನವರು. ನಾನು ಯಾರಪ್ಪ, ನಾನು ಯಾರು, ನನ್ನ ಹೆಸರೇನು, ಅವ್ರಿಗೆ ಗೊತ್ತೇ ಇಲ್ಲ, ನಗಾಡ್ತಾ ಇದ್ದಾರೆ. ಆದ್ರೆ ಅವ್ರು ಹೇಳಿದ್ದೇನು ಅಂದ್ರೆ, ಅವ್ರ ಹೆಸರು ಪೂರ್ಣ ಹೇಳಲಿಲ್ಲ ಅವರು.
ಸಿದ್ದರಾಮಯ್ಯ ಏನಂದ್ರು ಅವ್ರು ಆವಾಗ ಹೇಳಿದ್ರು, ಸಿದ್ದರಾಮಯ್ಯ ನಾನು ಮುಖ್ಯಮಂತ್ರಿ ಅಂತ ಹೇಳಿದ್ರು. ನೋಡಿ, ಇಷ್ಟೊಂದು ಇಂಥ ಒಂದು ವ್ಯವಸ್ಥೆಯಲ್ಲಿ ಕೂಡ ಏನ್ ಚಂದ್ರಲೋಕ ಹೋಗ್ತೀವಿ, ಏನೇನೋ ಕ್ಷಿಪಣಿಗಳನ್ನು ಬಿಡ್ತೀವಿ, ಏನೇನೋ ಕೆಲಸಗಳನ್ನ ಮಾಡ್ತೀವಿ, ಎಂತಿಂದ ಟೆಕ್ನಾಲಜಿಗಳನ್ನ ಕಂಡು ಹಿಡಿತೀವಿ, ಏನೇನೋ ಆಗತ್ತೆ. ಇವು ಮೊಬೈಲ್ ಯುಗ, ಅಂಗೈಯಲ್ಲಿ ವಿಶ್ವ ಇರುವಂತಹದ್ದು, ಆನ್ಲೈನು, ಇಂಟರ್ನೆಟ್ಟು, ನೆಟ್ಟು ಇವೆಲ್ಲ ಇರುವಂತಹ ಸಂದರ್ಭದಲ್ಲಿ ಆ ಆದಿವಾಸಿಗಳ ಬದುಕಿನಲ್ಲಿ ಒಂದು ಕರೆಂಟ್ ಇಲ್ಲ ಮನೆಗಳಿಗೆ, ಮತ್ತೆ ನೀರಿಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ರಸ್ತೆಗಳಿಲ್ಲ, ಅವರಿಗೆ ಶಿಕ್ಷಣ ಇಲ್ಲ, ಒಬ್ಬ ಕ್ಷೌರಿಕ ಇಲ್ಲ. ಎಂತ ಒಂದು ವಿಚಿತ್ರ ಇದು. ಕರ್ನಾಟಕದ ಮುಖ್ಯಮಂತ್ರಿಗಳ ಇರುವಂತ ತವರು ಜಿಲ್ಲೆ ಮೈಸೂರಲ್ಲಿ ಇರೋದಿದು, ಅರಣ್ಯವಾಸಿಗಳ ಅರಣ್ಯ ರೋದನ ಇದು. ಆದ್ರೂ ಕೂಡ ಇವತ್ತು ಮುಖ್ಯಮಂತ್ರಿಗಳಲ್ಲಿ ಹೋಗಿ ಅವ್ರ ಜೊತೆಗೆ 2 ತಾಸು ಕುತ್ಕೊಂಡು, 2 ಗಂಟೆಗಳ ಕಾಲ ಕುತ್ಕೊಂಡ್ರು, ಅವ್ರ ಜೊತೆಗೆ ಹರಟೆ ಹೊಡೆದ್ರು, ಮಾತಾಡಿದ್ರು, ಖುಷಿ ಹಂಚಿಕೊಂಡ್ರು, ಜೇನುತುಪ್ಪ ತಿಂದ್ರು. ಆಮೇಲೆ ಅವನಿಗೆ ದುಡ್ಡು ಕೊಟ್ರು 500 ರೂಪಾಯಿ, ಇನ್ನೊಬ್ಬರಿಗೆ 500 ರೂಪಾಯಿ ಕೊಟ್ರು. ಆಮೇಲೆ ಜೊತೆಗೆ ಏನು ಅಂತ ಕೇಳಿದ್ರೆ ಆ ಗೆಣಸುಗಳನ್ನ ತುಪ್ಪದಲ್ಲಿ, ಇದು ಜೇನುತುಪ್ಪದಲ್ಲಿ ಎತ್ಕೊಂಡು ತಿಂದ್ರು. ಎಲ್ಲವನ್ನು ಬಹಳ ಪ್ರೀತಿಯಿಂದ. ಮತ್ತೆ ಅಧಿಕಾರಿಗಳಿಗೆ ಚಲೋ ಚಾಟಿ ಬೀಸಿದ್ರಲ್ಲಿ, ಏನ್ರಿ ಎಲ್ಲ ಕೊಡ್ಬೇಕಂತ ಲೀಗಲ್ ಇದ್ದಾಗ, ಕಾನೂನು ವ್ಯವಸ್ಥೆಗಳಿದ್ದಾಗ ಇವ್ರು ಕೊಡದೇ ಇಲ್ಲ. ಅಧಿಕಾರಿಗಳಿಗೆ ಇಂಥದ್ದು ಮಾಡಬೇಕು, ಕರೆಂಟ್ ತೆಗಿಬೇಕು ಅವ್ರಿಗೆ, ಅವ್ರ ಮನೆಗೆ ಏನು ಕರೆಂಟ್ ಕೊಡಬಾರ್ದು, ಅವ್ರಿಗೆ ನೀರು ಕೊಡಬಾರ್ದು ಅಂದ್ರೆ ಅವ್ರಿಗೆ ಗೊತ್ತಾಗತ್ತೆ. ಅವ್ರು ಎಲ್ಲಿದಾರ ಒಂದು ಕಾನೂನು ಹುಡುಕಿ ತಗೊಂಡ್ ಬರ್ತಾರ. ಅವಾಗ ಅವ್ರ ಮನೆಗೆ ಎಲ್ಲ 24x7 ನೀವೆಲ್ಲ ಕೊಟ್ಟಾಗ, ಕಾರು, ಬಂಗ್ಲೆ, AC room ಎಲ್ಲ ಕೊಟ್ಟಾಗ ಮತ್ತಿನ್ನೇನು ಅವ್ರಿಗೆ ಬಡತನ ಅನ್ನೋದು ಹೆಂಗ್ ಗೊತ್ತಾಗತ್ತೆ? ಬಡವರು ಬೌಡೆಗಳಿಗೆ ಹೆಂಗ್ ಗೊತ್ತಾಗತ್ತೆ? ಎಲ್ಲ ಅಲ್ರಿ, ಅವ್ರಿಗೆ ಪಗಾರ ಕೊಟ್ಟಾಗ ಯಾಕೆ ಇದನ್ನ ಕೊಡ್ಬೇಕು ಅಂತ, ಯಾಕೆ ಕೊಡ್ಬೇಕು ಅವ್ರಿಗೆ? DC, SP, CEO ಬಿಡಿ, ಉಳಿದವ್ರಿಗೆ ಯಾಕೆ ಕೊಡ್ಬೇಕು? ಅವ್ರ ಕಾರ್ನಲ್ಲೇ ತಿರುಗಾಡ್ಬೇಕು, ಇಲ್ಲ ಅಡ್ಡಾಡ್ಬೇಕು ಅವರು. ಅವ್ರಿಗೆಲ್ಲ AC room, ಎಲ್ಲ ಚಾ, ಊಟದ ವ್ಯವಸ್ಥೆ, ಏನು ಎಂತು ಹಬ್ಬ ಅಧಿಕಾರಿಗಳು. ಹಂಗಾಗಿ ಇಂಥ ರೋದನ ಅವ್ರಿಗೆ ಗೊತ್ತಾಗುದಿಲ್ಲ, ಇಂಥ ನೋವುಗಳು ಗೊತ್ತಾಗುದಿಲ್ಲ. ಪಾಪ ಎಲ್ಲ ಎಲ್ಲ ತುಂಬಿ ಬಿಟ್ಟಿರ್ತೈತಲ್ಲ, ಎಲ್ಲ ನವರಂಧ್ರಗಳಿಗೂ ಸುಖ ಸಿಕ್ಕಿಬಿಟ್ಟಿರ್ತೈತಲ್ಲ. ಸೊ ಹಂಗಿದ್ದಾಗ ಉಳಿದವ್ರ ಬದುಕಿನ ಪರ್ಸ್ ಅವ್ರು ಯಾಕೆ ಬೇಕು ಅವ್ರಿಗೆ? ಮತ್ತೆ ಇವ್ರ ಹತ್ರ ಹೋದ್ರೆ ಏನೂ ಸಿಗುದಿಲ್ಲಲ್ಲ ಅವ್ರಿಗೆ. ಇವರೆಲ್ಲ ಕೇಳ್ತಾರೆ, ಕೊಡೋರು ಅಲ್ಲಿ ಇವರು. ಸೊ ಇಂಥ ಪರಿಸ್ಥಿತಿ. ಹಾಗಾಗಿ ನೋಡಿ, 2 ಗಂಟೆಗಳ ಕಾಲ ಕೂತ್ಕೊಂಡು ಅವ್ರ ಜೊತೆಗೆ ಬಹಳ ಖುಷಿ, ಹೆಮ್ಮೆ ಅನಿಸ್ತು ನನಗೆ ಮುಖ್ಯಮಂತ್ರಿಗಳ ಇವತ್ತಿನ ಕಾರ್ಯ ವೈಖರಿ. ನಮ್ಮ ಅದು ಅದೇ ಹೇಳ್ತಾ ಇದ್ರು, ನಮ್ಮ ಮನೆಯ ಬಾಗಿಲಿಗೆ ಬಂದ ಮೊದಲನೇ ಭಾಗ್ಯದಾತ, ಅನ್ನದಾತ ಸಿದ್ದರಾಮಯ್ಯ ಅಂತ ಹೇಳ್ತಾ ಇದ್ರು. ಅವ್ರು ಅವ್ರ ಜೊತೆಗೆ ಎಲ್ಲ ಹಂಚಿಕೊಂಡ್ರು, ಪ್ರೀತಿಯಿಂದ ಕೂತ್ಕೊಂಡು ಆ ಅಧಿಕಾರಿಗಳಿಗೆಲ್ಲ ಹೇಳಿ ಯಾವುದೇ ಪರಿಸ್ಥಿತಿಗಳಿಗೂ ಅವ್ರಿಗೆ ಯಾವುದೇ ತೊಂದರೆ ಆಗಲಾರ್ದಂತೆ ಎಲ್ಲವನ್ನು ಕೊಡಿ. ಇದು ಎಲ್ಲಿ? ಇದು ಮೈಸೂರು ಜಿಲ್ಲೆಯ HD ಕೋಟೆ, ಅಂದ್ರೆ ಕೆರೆಹಾಡಿ. ಅಲ್ಲಿ ಸುತ್ತಮುತ್ತಲು ಒಂದು 4-5 ಕೆರೆಹಾಡಿ ಗ್ರಾಮ, ಹಾಡಿ ಗ್ರಾಮ ಅಂತಾನೆ ಇದಾವೆ ಅವರು. ಇದೇ ಅವ್ರ ಪಾಪ ಅಂದ್ರೆ ಒಂಥರ ಏನು ಕಾಡು ಜನ ಇದು, ಬುಡಕಟ್ಟು ಜನಾಂಗ.
ಅವ್ರಿಗೆ ಇವತ್ತು ಅವ್ರ ಬಗ್ಗೆ ಗಮನ ಹರಿಸಿ ಅಲ್ಲಿ ಹೋಗಿ ಕೂತ್ಕೊಂಡು ಅವರ ವೇದನೆ, ಅವರ ಸಂಕಟ, ಅವರ ವಿಚಾರ, ಅವರ ಭಾವನೆಗಳನ್ನು ಹಂಚಿಕೊಂಡು ಅವ್ರಿಗೆ ಬೇಕಾದಂತ ಇರುವಂತ ಸಮಸ್ಯೆಗಳನ್ನ ಆಲಿಸಿ ಅವ್ರ ಬಾಯಿಂದಲೇ ಕೇಳಿ ಅವ್ರಿಗೆ ಯಾವ ಪರಿಹಾರ ಬೇಕು ಅಂತ ಕೇಳಿಕೊಂಡು ಆ ಪರಿಹಾರ ಕೊಡ್ಲಿಕ್ಕೆ ಅಧಿಕಾರಿಗಳಿಗೆ ಸೂಚನೆ ಮಾಡಿದ್ದು ಮುಖ್ಯಮಂತ್ರಿಗಳ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಬಹಳ ಒಳ್ಳೆ ಅದ್ಭುತವಾದಂತ ಕೆಲಸ ಮಾಡಿದ್ದಾರೆ. ಇವತ್ತು HD ಕೋಟೆ ಅಂದ್ರೆ ಅದೇ ಕೆರೆಹಾಡಿ ಗ್ರಾಮ, ಅದು ಹೆಂಗಂದ್ರೆ ಅರಣ್ಯವಾಸಿಗಳವರು ಅಲ್ಲಿ ಭೇಟಿ ಕೊಟ್ಟು ಇಷ್ಟೆಲ್ಲ ಪರಿಹಾರವನ್ನ ಮಾಡಿದ್ದಾರೆ. ಅವ್ರಿಗೆ ನಿಜಕ್ಕೂ ಬಹಳ ಖುಷಿ ಅನ್ಸುತ್ತೆ. ಹಿಂಗೆ ಕೆಲಸಗಳನ್ನು ಮಾಡಿದ್ರೆ, ಇಂಥ ಒಂದು ಬದಲಾವಣೆಯನ್ನ ತಂದ್ರೆ ಅದು ರಾಜ್ಯನೂ ಬದಲಾಗತ್ತೆ, ಜನರು ಬದಲಾಗ್ತಾರೆ, ಬದುಕು ಬದಲಾಗತ್ತೆ, ಒಳ್ಳೆ ಆಡಳಿತ ಸಿಗತ್ತೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.